ಹೋಗಿ ಅಂತ ಬೇರೆ ಆಗಿದೆ.
ನೋಡಿ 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 ನೋಡಿ, ಎಂತ ಅಲ್ಲಿ ಎಂತಾದ್ರೂ ಹೆಕ್ಲಿಕ್ಕೆ ಹೋಗುದು.
ನಾನು ನೀರು ದೋಸೆ ಮಾಡಿದೆ.
ಗುಡ್ ಮಾರ್ನಿಂಗ್, ಹೇಗಿದ್ರೆ ಎಲ್ಲರೂ? ಸೌಖ್ಯ ಇದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೌಖ್ಯ ಇದ್ದೀನಿ. This is Coastal Queen Vlogs, welcome back to my channel. So ಇವತ್ತು ಹೂ ಕೊಯ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಹೋಗಬೇಕು. ತಿಂಡಿ ಮತ್ತೆ ಮಾಡುವ, ನೀರು ದೋಸೆ ಮೇ ಬಿ ಮಾಡ್ತಿದ್ದಾರೆ ಅಮ್ಮ. ಸೊ ಹೂ ಕೊ ಅಷ್ಟೇನಿಲ್ಲ ಇವತ್ತು, ಹೂವು ಸ್ವಲ್ಪ ಕಮ್ಮಿ ಇರ್ಬೋದು. ನಿನ್ನೆ ಎರಡು ಚೆಂಡಾಗಿತ್ತು, ಇವತ್ತು ಮೊಗ್ಗು ಅಷ್ಟು ಕಾಣಿಸ್ತಾ ಇರಲಿಲ್ಲ. ಮತ್ತೆ ಮೊನ್ನೆ ಎರಡು ದಿನ ದಿನದಿಂದ ಸಹ ಮಳೆ ಆಗ್ತುಂಟು, ಹಾಗಾಗಿ ಸ್ವಲ್ಪ ಕಮ್ಮಿ ಇರ್ತದೆ ಹೂವು ಇವತ್ತು. ಅದನ್ನೊಂದು ಫಸ್ಟ್ ಕೆಲಸ ಮುಗಿಸಿ ಬಿಡುವ. ಮತ್ತೆ ನೀರೆಲ್ಲ ಸಿಂಪಡಿಸ್ಲಿಕ್ಕೆ ಉಂಟು ಮಲ್ಲಿಗೆ ಗಿಡಕ್ಕೆ ಬೆಳಿಗ್ಗೆ. ಸೊ ತುಂಬ ಲೇಟ್ ಮಾಡೋದು ಬೇಡ, let's start.
ಹೂವಿನ ಗಿಡಕ್ಕೆ ಬಂದಿದ್ದೇನೆ, ಸಿಂಪಡಿಸಲಿ ಆಯಿತು ನೀರು. ಇನ್ನು ಹೂ ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡುದು. ಇವತ್ತು ಸ್ವಲ್ಪ ಕಮ್ಮಿ ಹಾಗೆ ಕಾಣ್ತಾ ಉಂಟು ನನಗೆ. ಗಿಡ ಸ್ವಲ್ಪ ಮೊನ್ನೆಯಿಂದ ಮಳೆ ಆದ್ರಿಂದ ಹಾಗೆ ಅನಿಸುತ್ತೆ. ಇನ್ನು ಕೊಯ್ದು ಮತ್ತೆ ತಕೊಂಡು ಹೋಗುವ. ಮತ್ತೆ ಇದರ ಥರವೇ ಉಂಟಲ್ಲ ನಮ್ಮಲ್ಲಿ ಇದು ನೋಡಿ, ಇದು ಮರ ಜಾಜಿ ಹೇಳ್ತಾರೆ. ಇದು ಕೂಡ ಭಾರಿ ಪರಿಮಳ ಇರ್ತದೆ. ಇದು ರಾಶಿ ಗೊಂಚಲಲ್ಲಿ ರಾಶಿ ರಾಶಿ ಆಗ್ತಾ ಉಂಟು ಈಗ ಈ ಟೈಮಲ್ಲಿ, ಮಲ್ಲಿಗೆ ಆಗುವ ಟೈಮಲ್ಲೇ ಆಗ್ತಾ ಉಂಟು ನೋಡಿ. ಇದು ಪರಿಮಳ. ಇದು ಕಾಕಡ, ಇದು ಸಹ ಸ್ವಲ್ಪ ಮಲ್ಲಿಗೆ ಜಾತಿಗೆ ಸೇರಿದ್ದು. ಇದು ಕಾಕಡ ಹೆಚ್ಚಾಗಿ ಗೊತ್ತಿರ್ತದೆ ಎಲ್ಲರಿಗೂ. ಇದಷ್ಟು ಪರಿಮಳ ಇರುವುದಿಲ್ಲ. ಮತ್ತೆ ಇದು ಕಟ್ಟುದು ಸಹ ಇಲ್ಲ ಈಗ ನಾವು, ಅಷ್ಟು ಉಂಟು ಫುಲ್ಲು ಹೂ. ಅದೇ ಕೆಲವೆಲ್ಲ ಕೆಳಗೆ ಬಿದ್ದು ಹೋಗಿದೆ. ಮೊನ್ನೆ ಅಮ್ಮ ದೇವರಿಗೆ ಕಟ್ಟಿದ್ರು. ಹೂವೆಲ್ಲ ಕಟ್ಟಿ ಆಯಿತು ಮಲ್ಲಿಗೆ. ಸೊ ಇವತ್ತು ಸ್ವಲ್ಪ ಕಮ್ಮಿ ಆದದ್ದು, ನಿನ್ನೆ ಎರಡು ಚೆಂಡಾಗಿತ್ತು, ಇವತ್ತು ಒಂದು ಚೆಂಡು ಮುನ್ನೂರು ಅಷ್ಟೇ ಆದದ್ದು ಚಿಲ್ಲರಿ. ಅಷ್ಟೊತ್ತಿಗೆ ಅಮ್ಮ ಮತ್ತೆ ಅರಳು ಕಟ್ತಾ ಇದ್ರು. ನಾನು ಮೊನ್ನೆ ನಿನ್ನೆ ತೋರಿಸಿದೆ ಅಲ್ಲ ನಿನ್ನೆ ವಿಡಿಯೋದಲ್ಲಿ, ಹಾಗೇ ಇಲ್ಲ. ಇವರು ಎರಡು ಬೆರಳಲ್ಲಿ ಕೂಡ ಹಗ್ಗವನ್ನು ಹಿಡಿತಾರೆ ನೋಡಿ. ನೋಡಿ, ಎರಡು ಬೆರಳು, ಮಧ್ಯದ ಬೆರಳು ಮತ್ತು ತೋರು ಬೆರಳು, ಎರಡು ಬೆರಳನ್ನು ಹಿಡಿದು ಕೂಡ ಅದಕ್ಕೆ ಹಾಕ್ತಾರೆ, ಉರುಳು ಹಾಕ್ತಾರೆ. ನಾನು ಒಂದೇ ತೋರು ಬೆರಳಲ್ಲಿ ಮಾತ್ರ ತೋರಿಸಿದೆ ಅಲ್ಲ ಮೊನ್ನೆ ವಿಡಿಯೋದಲ್ಲಿ, ನನ್ನ ಬಿಫೋರ್ ವಿಡಿಯೋದಲ್ಲಿ ನೀವು ಚೆಕ್ ಮಾಡ್ಬೋದು ಬೇಕಾದರೆ. ಬಟ್ ಇವರದ್ದು ಬೇರೆ, ಎರಡು ಬೆರಳಲ್ಲಿ ಹಿಡ್ಕೊಳ್ತಾರೆ ಹಗ್ಗ. ಹೇಗೆ ಹಿಡ್ಕೊಳ್ತಾರೆ ನಂಗೆ ಆಗುದಿಲ್ಲ. ಮಾತ್ರ ಒಂದು ಎಳೆಗಳು ಕೂಡ ಕೆಳಗೆ ಬೀಳಲಿಲ್ಲ ನೋಡಿ, ಎಷ್ಟು ದಪ್ಪಾಗಿ ಬಂದಿದೆ. ಮತ್ತೆ ನನ್ನ ನಾನು ಕಟ್ಟಿದ್ದಕ್ಕಿಂತ ಸಹ ಇವರದ್ದು ಒಳ್ಳೆಯದಾಗಿದೆ.
ಫೈನಲಿ ಹೂ ಕಟ್ಟಿ ಆಯಿತು. ಇವತ್ತು ಒಂದು ಚೆಂಡು ಮುನ್ನೂರು ಸಮಥಿಂಗ್ ಅಷ್ಟೇ ಇದ್ದದ್ದು, ಜಾಸ್ತಿ ಆಗಲಿಲ್ಲ. ನಾನು ಹೇಳಿದೆ ಅಲ್ಲ, ಮೊಗ್ಗು ಅಷ್ಟು ಕಾಣ್ತಾ ಇರಲಿಲ್ಲ. ಸೊ ನಿನ್ನೆ ಹೂವಿನ ಗಿಡದಲ್ಲಿ ಹೋದಾಗ ಅಪ್ಪ ಮೈಸೂರು ಬಾಳೆಹಣ್ಣು ಹಕ್ಕಿಯಲ್ಲಿ ತಿಂದಿತ್ತು, ಒಂದು ಗೊನೆ ಖಾಲಿಯಾಗಿತ್ತು ಹಕ್ಕಿ ತಿಂದು. ಸೊ ಮತ್ತೆ ನಾನು ತುಂಡು ಮಾಡಿ ತಗೊಂಡು ಬರ್ಲಿಕ್ಕೆ ಹೇಳಿದ್ದೇನೆ. ಅದೀಗ ಬನ್ಸ್ ಮಾಡು ಅಂತ ಹೇಳಿದ್ರು. ಅವರಿಗೆ ಬನ್ಸ್ ಅಂದ್ರೆ ತುಂಬಾ ಇಷ್ಟ ಅವರಿಗೆ. ಮತ್ತೆ ಹಲ್ಲು ಸಹ ಇಲ್ಲಲ್ಲ, ಅದು ಸ್ವಲ್ಪ ಮೆದುವಾಗಿ ಖುಷಿ ಆಗ್ತದೆ ತಿನ್ಲಿಕ್ಕೆ. ಅದಕ್ಕೆ ಮೈದಾ ಹಿಟ್ಟು ಮತ್ತೆ ಅಡುಗೆ ಸೋಡಾ ತರ್ಲಿಕ್ಕೆ ಹೇಳಿದ್ದೇನೆ, ಅದೆರಡು ಬೇಕು ಇಂಪಾರ್ಟೆಂಟ್. ಈಗ ಬೆಳಿಗ್ಗೆ ಕಳಿಸಿಟ್ರೆ ಸಂಜೆ ಮಾಡ್ಲಿಕ್ಕೆ ಆಗ್ತದಲ್ಲ, ಅದಕ್ಕೋಸ್ಕರ ತರ್ಲಿಕ್ಕೆ ಹೋಗಿದ್ದಾರೆ. ಹೂ ಕೊಡ್ಲಿಕ್ಕೆ ಹೋದಾಗ ಮೇಲೆ ಕಲಿಸಿಡುವ ಹಿಟ್ಟು, ಮತ್ತೆ ನೀರು ದೋಸೆ ತಿಂದು ಸ್ಟಾರ್ಟ್ ಮಾಡ್ತೇನೆ. Let's go.
ನಾನು ನೀರು ದೋಸೆ ಮಾಡುವಲ್ಲಿಗೆ ಹೋದೆ, ಅಮ್ಮ ಮಾಡಿದ್ರು, ಅದನ್ನು ತೆಗೆದದ್ದು ನಾನು. ನನಗೆ ತೆಗಿಲಿಕ್ಕೂ ಕೂಡ ಅದು ಡಿಫಿಕಲ್ಟ್ ಆಗ್ತದೆ ಅಷ್ಟು. ಅದು ಸಡ್ಕ ಹೇಳ್ತಾರೆ ತುಳುವಲ್ಲಿ, ನಮ್ಮದು ಕನ್ನಡದಲ್ಲಿ ಅಂತ ಹೇಳ್ತಾರೆ ಗೊತ್ತಿಲ್ಲ ಹಿಡಿ. ಇದು ನೋಡಿ, ಇದು ಸುವರ್ಣ ಗೆಡ್ಡೆದ್ದು ಎಲೆದ್ದು ಇದಿರ್ತದಲ್ಲ ಕಡೆ, ಅದನ್ನು ತುಂಡು ಮಾಡಿ ಎಣ್ಣೆ ಹಾಕಲಿಕ್ಕೆ. ಮತ್ತೆ ಒಂದು ಅರ್ಧ ತಗೊಳ್ಬೇಕು ಸೌಂಟಲ್ಲಿ, ಹೀಗೆ ಹಾಕಬೇಕು, ಉರು ಉಂಟು ಮಾಡಿ. ಮತ್ತೆ ಅಲ್ಲಲ್ಲೇ ಫಿಲಪ್ ಮಾಡಿ, ಅಲ್ಲಲ್ಲೇ ಹೊಟ್ಟೆ ಉಂಟಲ್ಲ ಅಲ್ಲಿಗೆ ಫಿಲ್ ಮಾಡಿದರೆ ಆಯ್ತು. ಹೀಗೆ ಒಂದು ಸ್ವಲ್ಪ ದಪ್ಪ ಆಗ್ತದೆ, ತುಂಬ ತೆಳುವಾಗುದಿಲ್ಲ. ಮತ್ತೆ ಬಾಯಿ ಮುಚ್ಚಳ ಹಾಕಿಡಬೇಕು. ಅದಾದ್ಮೇಲೆ ತೆಗೆದಾದ್ಮೇಲೆ ಮಡಚಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇದಕ್ಕೆ ಬೆಲ್ಲ ತಾರಾಯಿ ಹಾಕಬೇಕು. ಬೆಲ್ಲ ಮತ್ತು ತೆಂಗಿನ ಹುರಿ ಇರ್ತಲ್ಲ ಸೇರಿಸಿ ಹಾಕಬೇಕು, ಅದು ಒಳ್ಳೆದಾಗ್ತದೆ. ನೆಕ್ಸ್ಟ್ ದೋಸೆ ರೆಡಿ ಮಾಡ್ತಿದ್ದೇನೆ. ಇದು ಸ್ವಲ್ಪ ಹಾಗೆ ಹಾಫ್ ಹಾಕುದು ನೋಡಿ. ಇದು ಸ್ವಲ್ಪ ಕಮ್ಮಿ ಆಯ್ತು ನಾನು ಹಾಕಿದ್ದು, <laughs> ಮತ್ತೆ ಇನ್ನೊಂದು ಸತಿ ಹಾಕಿದೆ, ಅದು ದಪ್ಪ ಆಯ್ತು ಒಂದು ಸೈಡಲ್ಲಿ. ಸೊ ಇದನ್ನು ಕೂಡ ಹೀಗೆ ಹಾಕಬೇಕು, ಹೀಗೆ ಮಡಚಿ ಹೀಗೆ ಮತ್ತೆ ಹಾಕಿದ್ರೆ ಆಯ್ತು. ನೋಡಿ, ನೀರು ದೋಸೆ ರೆಡಿ. <laughs> ಇನ್ನು ಪ್ಲೇಟಿಗೆ ಹಾಕಿ ತಿನ್ನಲಿಕ್ಕೆ ಸ್ಟಾರ್ಟ್. ಸೊ ಬ್ರೇಕ್ಫಾಸ್ಟ್ ಟೈಮ್ ತಿನ್ನುವ. ಇದಕ್ಕೆ ಮೀನಿದ್ರೆ ಒಳ್ಳೆ ಆಗ್ತದೆ. ನಮ್ಮಲ್ಲಿ ಬಸಳೆ ಸಾಂಬಾರಿತ್ತು ನಿನ್ನೆದ್ದು, ಬಿಸಿ ಮಾಡಿದ್ರು ಅಮ್ಮ, ನನಗೆ ಅದು ಸಹ ಇಷ್ಟ ಆಗ್ತದೆ. ಸಾಂಬಾರು ಯಾವುದಿದ್ರು ನನಗೆ ಇಷ್ಟ ಆಗ್ತದೆ, ತಿಂಡಿಗೆ ಒಟ್ಟು ಇರಬೇಕು. ಅದಾದಮೇಲೆ ರಾಗಿ ಹಾಕ್ತೇವೆ ನಾವು ಹತ್ತು ಗಂಟೆಗೆ. ಬೆಳಿಗ್ಗೆ ಖಾಲಿ ಒಮ್ಮೆ ಚಹಾ ಆಗ್ತದೆ, ಮತ್ತು ಹತ್ತು ಗಂಟೆ ನಾವು ರಾಗಿ ಕುಡಿಯುದು, ತಂಪು ಸ್ವಲ್ಪ ತಂಪಿರಲಿ ಅಂತ.
ಎಸ್, ನಾನು ನೀರು ದೋಸೆ ಮಾಡಿದೆ. ಯಾರಿಗೆಲ್ಲ ನೀರು ದೋಸೆ ಮಾಡಲಿಕ್ಕೆ ಬರುದಿಲ್ಲ ಅವರು ಮಾತ್ರ ಕಮೆಂಟ್ ಹಾಕಿ, ಮಾಡುವಕ್ಕೆ ಬರುವವರು <laughs> ಕಮೆಂಟ್ ಹಾಕಬೇಡಿ, ನನಗೆ ಗ್ಯಾರಂಟಿ ಬರುದಿಲ್ಲ. ಇದು ನಾನು ಟ್ರೈ ಮಾಡಿದ್ದು. ನಾನು ಸ್ವಲ್ಪ ದಪ್ಪ ಆಗ್ತದೆ ಅಷ್ಟೇ, ಹಾಗೆ ಹಾಕುದು ಹಾಗೆ ರೌಂಡ್ ಮಾಡಿ. ಸ್ವಲ್ಪ ಕೆಲವು ಜನ ತೆಳು ಹಾಕ್ತಾರೆ ಇನ್ನೂ ಸಹ. ನಮ್ಮನದು ಕೂಡ ದಪ್ಪ ಆಗ್ತದೆ. ಅವರು ನಾನು ಮಾಡುದಿಲ್ಲ ನನಗೆ ಬರುದಿಲ್ಲ ಅಂತ ಹೇಳ್ತಿದ್ರು, ಅವರದ್ದು ದಪ್ಪ ಆಗಿದೆ ತುಂಬ. <laughs> ಅದಕ್ಕೆ ಸೊ ಎಸ್, ಯಾವುದು ಕೂಡ ಟ್ರೈ ಮಾಡಬೇಕು, ಮತ್ತೆ ಅದು ಬೇಕು ಕೂಡ, ಕಲಿಬೇಕಾಗ್ತದೆ. ಮತ್ತೆ ನೀರು ದೋಸೆ ನಂದು ಕಾಲಿಂದ ಹೊರಗೆ ಹೋಗ್ತದೆ ಕೆಲವೊಮ್ಮೆ. ಇವತ್ತು ಸ್ವಲ್ಪ ಸರಿ ಆಯಿತು, ಟ್ರೈ ಮಾಡಿ ಮಾಡಿ ಒಂದು ನಾಲ್ಕೈದು ದಿನದಿಂದ ಸರಿಯಾಗಿದೆ ಈಗ. ಸೊ ತಿಂದಾಯ್ತು, ಎನರ್ಜಿ ಬಂದಿದೆ, ಸ್ಟಾರ್ಟ್ ಮಾಡುವ.
ಇದು ಮೊನ್ನೆ ಹೂ ಕೊಯ್ಲಿಕ್ಕೆ ಹೋದಾಗ ಬಿದ್ದಿತ್ತು, ಅದನ್ನು ಕಟ್ಟು ಹಾಕಿದ್ದಾರೆ. ಇದು ನೋಡಿ, ಮೊನ್ನೆ ಅಲ್ಲ ನಿನ್ನೆ ನಾನೇ ಹೂ ಕೊಯ್ಯುವಾಗ ಬಿದ್ದಿತ್ತು, ನಿನ್ನೆ ಬಿದ್ದಿತ್ತು. ಎಷ್ಟು ದೊಡ್ಡದಿತ್ತು ನೋಡಿ, ಇನ್ನೂ ಸಹ ಸಣ್ಣ ಸಣ್ಣದು ಮೇಲೆ ಇತ್ತು, ಅಷ್ಟು ದೊಡ್ಡದು. ನಮಗೆ ಲಾಸ್ ಫುಲ್ಲು.
ರಸಬಾರೆ ಹೇಳ್ತಾರೆ ಅದು, ಮೈಸೂರಲ್ಲ, ಮೈಸೂರು ಮೊನ್ನೆ ಅಂಗಡಿ ಕೊಟ್ಟು ಬಂದಾರೆ ಅಪ್ಪ, ಅಷ್ಟೇ ದೊಡ್ಡದಿತ್ತು. ಇದು ಕೂಡ ದೊಡ್ಡದಾಗ್ತಿತ್ತು, ಬಿದ್ದು ಹೋಗಿದೆ ಅದು ಮಳೆಗೆ. ಅದು ಮೇಲೆ ಮೇಲೆ ನೆಟ್ಟಿರೆ ನೆಟ್ಟರೆ ಹಾಗೆ ಆಗುದು ಬಾಳೆ ಗಿಡಗಳನ್ನು. ಅದಕ್ಕೆ ಮಣ್ಣು ಸರಿ ಅಗ್ದು ತೆಗೆದು ಮತ್ತೆ ನಡಬೇಕಾಗ್ತದೆ ಒಳಗೆ, ಆಗ ಗಟ್ಟಿ ನಿಲ್ತವೆ. ಮತ್ತೆ ಅವರು ಕೊಟ್ಟದ್ದು ಕೂಡ ಸರಿಯಾಗಿಲ್ಲ, ಅದು ಮಳೆಗೆ ಮೊನ್ನೆ ಬಿದ್ದು ಎಷ್ಟು ದೊಡ್ಡದು, ನಮಗೆ ಒಂದು ಆರ್ನೂರು ಏಳ್ನೂರು ರೂಪಾಯಿ ಸಿಕ್ಕಿದ್ದು ಕೂಡ ಲಾಸ್ ಆಯ್ತದು. ನೋಡಿ, ಒಳ್ಳೆ ಆಗ್ತದೆ ಹೊರಗೆ ಬಂದು ಇಲ್ಲಿ ನೋಡ್ಲಿಕ್ಕೆ, ಆಚೆ ಈಚೆ ಇಲ್ಲೆಲ್ಲ ಈಚೆ ಆಚೆ ಈಚೆ ಯಾರಾದ್ರೂ ಬೆಕ್ಕು ಬರ್ತದಾ ನೋಡ್ತಾ ಇರ್ತಾನೆ ಹೆಚ್ಚಾಗಿ. ಮತ್ತೇನಾದ್ರೂ ಕಪ್ಪೆ ಉಂಟಾ ಅದಕ್ಕೆ, ಅದಕ್ಕೋಸ್ಕರ ಕಾಯುದು. ಮತ್ತೆ ಎಂತಕ್ಕೆ ತಿಂದು ತಿಂದು ತೋರಾಗಿದೆ ನೋಡಿ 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 ಎಂತ ಅಲ್ಲಿ ಎಂತಾದ್ರೂ ಹೆಕ್ಲಿಕ್ಕೆ ಹೋಗುದು ಹೀಗೆ, ಅಲ್ಲಲ್ಲಿ ಎಲ್ಲೆಲ್ಲಿ ಇಡುದು ಕಾಯಿ.
ಹೋಗ್ಲಿಕ್ಕೆ ಬಿಡುದಿಲ್ಲ ಪಕ್ಕ. ಕಪ್ಪೆ ಅಂದ್ರೆ ಉಂಟಲ್ಲ, ಬಿಡುದೇ ಇಲ್ಲ. ಮತ್ತೆ ನೋಡಿ, ಎಂತಾದ್ರೂ ಸಿಕ್ಕಿದ್ರೆ ಮತ್ತೆ ಅಲ್ಲಿಗೆ ಹೋಗ್ತಾ ಇರ್ತಾನೆ. ಎಂತ ಸಿಕ್ತಿರ್ಬೇಕು ನೋಡಿ, ಒಳ ಇನ್ನೂ ಸಹ ಹಾಕ್ತಾನೆ. ಇಲ್ಲ ಬೇರೆ ಬೆಕ್ಕುಗಳು ಬರುವಾಗ ಅವ್ನಿಗೆ ಹೆದ್ರಿಕೆ ಆಗ್ತದೆ, ಓಡಿ ಮತ್ತೆ ಸೀದಾ ಒಳಗೆ ಹೋದ್ರೆ ಆಯ್ತು. ಇಲ್ಲಿ ಈಚೆ ಸೈಡಲ್ಲಿ ನಮ್ದು ಇಲ್ಲಿಂದ ಡೈರೆಕ್ಟ್ ಹೋಗಿ ನೋಡಿ, ಇದು ಆಚೆ ಕೊಟ್ಟಿಗೆ ಮತ್ತೆ ನನ್ನ ಮನೆಯದ್ದು ಎರಡು ಮಿಡ್ಲಲ್ಲಿ ಹೀಗೆ ಓಣಿ ಉಂಟು, ಇದರಲ್ಲಿ ಓಡಿದ್ರೆ ಆಯ್ತು ಒಳಗೆ.
ಅಪ್ಪ ತಕೊಂಡು ಬಂದಿದ್ದಾರೆ ಸೋಡಾ, ಅಡುಗೆ ಸೋಡಾ ಮತ್ತು ಮೈದಾ ಹಿಟ್ಟು. ಹೂ ಕೊಡ್ಲಿಕ್ಕೆ ಹೋದಾಗ ನಾನು ಹೇಳಿದ್ದೆ ಅಲ್ಲ, ಅದು ಎರಡು ತಂದಿದ್ದಾರೆ. ಮೊಸರು ತರಲಿಕ್ಕೆ ನೆನಪೋಯ್ತು.
ಕೊಟ್ಟಿಗೆ ಕೆಲಸ ಎಲ್ಲ ಮಾಡುವ ಫಸ್ಟಿಗೆ, ಹಟ್ಟಿ ಎಲ್ಲ ತೊಳಿಲಿಕ್ಕುಂಟು, ಅದಾದ್ಮೇಲೆ ಹಿಟ್ಟು ಕಲಿಸಲಿಕ್ಕೆ ಹೋಗುವ. Let's go.
ಕೊಟ್ಟಿಗೆಲ್ಲ ತೊಳೆದಾದ್ಮೇಲೆ ಇದು ನಮ್ಮದು ತೆಂಗಿನಕಾಯಿ ಹೊಡೆದು ಅದನ್ನು ಬಿಸಿಲಲ್ಲಿ ಹಾಕಿದೆವು. ಮತ್ತು ಫುಲ್ ಎರಡು ಗೋಣಿ. ಇಷ್ಟೊತ್ತೇ ಆಗುವಾಗ ಮಧ್ಯಾಹ್ನ ಆಗಿದೆ. ನಾನು ಮಧ್ಯಾಹ್ನ ಅಂದರೆ ಒಂದು ಹನ್ನೊಂದು ಗಂಟೆ ಹಾಗೆ ಆಗಿದೆ. ಇದು ನೋಡಿ ರಸ್ಬಾರಿ, ಇಲ್ಲಿ ಮೈಸೂರು ಉಂಟಲ್ಲ, ಇದು ಸಣ್ಣ ಸಣ್ಣ ಮೈಸೂರು. ಇದನ್ನು ನಾನು ಬನ್ಸಿಗೆ ಈಗ ಮಾಡುವ ಅಂತ ಹೊರಟಿದ್ದೇನೆ. ಸೊ ಇದು ನಾನು ಮೊದಲನೇ ನನ್ನ ಮೊದಲ ವಿಡಿಯೋದಲ್ಲಿ ನಾನು ಹಾಕಿದ್ದೇನೆ ಬನ್ಸ್ ಹೇಗೆ ಮಾಡುವುದಂತ. ಅದು ಸರಿಯಾಗಿ ಆಗಿದೆ, ಒಳ್ಳೆಯದಾಗಿ ಮಾಡಿದ್ದೇನೆ. ಅದು ಸಪ್ರೇಟ್ ಹಾಕಿದ್ದು ನಾನು, ಕುಕ್ಕಿಂಗ್ ಇದೆ ಫುಲ್ ವಿಡಿಯೋ. ಹೀಗೆ ಬಾಳೆಹಣ್ಣೆಲ್ಲ ತೆಗೆದಾದ್ಮೇಲೆ ಫುಲ್ ಅದನ್ನು ಸ್ಮ್ಯಾಶ್ ಮಾಡಬೇಕು. ಕೈಯಲ್ಲಿ ಆದರೆ ಕೈಯಲ್ಲಿ ಬೆಟರ್, ಒಳ್ಳೆಯದು ಸರಿಯಾಗಿ. ಮತ್ತು ಜೀರಿಗೆ, ಮತ್ತು ಸ್ವಲ್ಪ ಅಡುಗೆ ಸೋಡಾ ಒಂದು ಚಮಚ, ಮತ್ತು ಉಪ್ಪು ಬೇಕಾದ ಸ್ವಲ್ಪ ರುಚಿಗೆ, ಮತ್ತು ಸಕ್ಕರೆ ಹಾಕಬೇಕು ಒಂದು ಚಮಚ, ಸಣ್ಣ ಆಗಿದ್ದು ತೊಂದರೆ ಇಲ್ಲ. ಮತ್ತು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ಸರಿಯಾಗಿ ಸ್ಮ್ಯಾಶ್ ಮಾಡಬೇಕು. ಮಜ್ಜಿಗೆ ಹಾಕಬೇಕಿತ್ತು ಆ್ಯಕ್ಚುಲಿ, ನಾನು ಹಾಕಲಿಲ್ಲ. ನೀವು ಮಾಡೋದಾದರೆ ಪ್ಲೀಸ್ ಮಜ್ಜಿಗೆ ಹಾಕಿಲ್ಲದ್ರೆ ಅದು ಉಬ್ಬುವುದಿಲ್ಲ. ಅದಾದಮೇಲೆಲ್ಲ ಸ್ವಲ್ಪ ಅದು ಅದರ ಮೇಲೆ ತೆಂಗಿನ ಎಣ್ಣೆ ಹಾಕಿ ಸ್ವಲ್ಪ ಹೀಗೆ ಹಾಕಿ ಸಿಡಿ, ಮತ್ತು ಬಾಯಿ ಮುಚ್ಚಳ ಮಾಡಿ ಇಟ್ಟರೆ ಆಯಿತು.
ನೆನೆಸಿಟ್ಟಿದ್ದೇನೆ. ಇನ್ನು ಮಧ್ಯಾಹ್ನ ಊಟ ಮಾಡಿ ಮತ್ತು ಹುಲ್ಲೆಲ್ಲ ತಂದು ದನಕ್ಕೆಲ್ಲ ನೀರು ಕೊಟ್ಟು ಅದಾದಮೇಲೆ ಸಂಜೆ ಹೊತ್ತಿಗೆ ಅದನ್ನು ಮಾಡಿದರೆ ಆಯಿತು. ಅದು ಉಬ್ಬಿ ಬರಬೇಕಿನ್ನು. ನಾನು ಅದಕ್ಕೆ ಮಜ್ಜಿಗೆ ಹಾಕಲಿಲ್ಲ, ನೋಡಬೇಕು ಹೇಗಾಗ್ತದೆ ಅಂತ. ಅಂದರೆ ತರಲಿಕ್ಕೆ ಹೇಳಲಿಕ್ಕೆ ನಂಗೆ ನೆನಪೇ ಇಲ್ಲ. ಆ್ಯಕ್ಚುಲಿ ಮಜ್ಜಿಗೆ ಬೇಕು ಅದಕ್ಕೆ, ಹುಳಿ ಬರಲಿಕ್ಕೆ. ಅದು ಇನ್ನು ಹೇಗಾಗ್ತದೆ ಗೊತ್ತಿಲ್ಲ, ಟ್ರೈ ಮಾಡುವ ವಿದೌಟ್ ಮಜ್ಜಿಗೆ. Let's see. So ಇನ್ನು ಊಟ ಮಾಡುವ ಟೈಮ್, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡುವ.
ಇವ ನೋಡಿ ಮಧ್ಯಾಹ್ನ ಊಟ ಆದಮೇಲೆ ಮಲಗುವ ಅಭ್ಯಾಸ. <laughs> ಮಲಗಿದ್ದಾನೆ ಶಾಲಲ್ಲಿ ನನ್ನದು.
ಲಾಟಿಸಿಟ್ಟಿದ್ದೇನೆ, ಇಟ್ಟು ಚಪಾತಿ ಆಗಿದೆ. ಸ್ವಲ್ಪ ಸಣ್ಣದು ಮಾಡಬೇಕು ಉಂಡೆ, ಸ್ವಲ್ಪ ಕೆಲವು ದೊಡ್ಡದಾಗಿದೆ ನನ್ನದು. ಮೊಸರು ಹಾಕಿರ್ಲಿಲ್ಲ, ಇನ್ನು ಉಬ್ಬಿ ಬರ್ತದ ಗೊತ್ತಿಲ್ಲ ಎಣ್ಣೆಗೆ ಹಾಕಿದ್ಮೇಲೆ. Let's see. ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇನೆ. Let's start. ಫಸ್ಟಿಗೆ ಸಣ್ಣದು ಹಾಕುವ ಅಂತ.
ಹೀಗೆ ಹೀಗೆ ಮಾಡ್ತಾ ಇರಬೇಕು, ಇಲ್ಲಾದ್ರೆ ಅದು ಉಂಟಲ್ಲ ಕರಂಚಿ ಹೋಗ್ತದೆ. ಉಬ್ಬಿ ಬರೋದು ಬಿಟ್ಟು ಗುಳ್ಳೆ ಗುಳ್ಳೆ ಬಂದಿದೆ. ಉಬ್ಬಿ ಬರುದಿಲ್ಲ ಅಷ್ಟು, ಅದು ಮಜ್ಜಿಗೆ ಹಾಕಲಿಲ್ಲ ನಾನು. ಬನ್ಸ್ ಥರ ಆದರೆ ಆಯಿತು. ನೋಡಿ ಕಂದು ಬಣ್ಣಕ್ಕೆ ಬರ್ತದೆ ಇನ್ನು ಸ್ವಲ್ಪ ಸ್ವಲ್ಪ. ಇದು ಹಪ್ಪಳ ಥರ ಆಗಿದೆ ನೋಡಿ. ನಾಲ್ಕು ಐದು ಐದು ಗುಳ್ಳೆ ಉಂಟು ಅಷ್ಟೇ, ಉಬ್ಬುದಿಲ್ಲ. ಉಬ್ಲಿಕ್ಕೆ ನಾನು ಮಜ್ಜಿಗೆ ಹಾಕಲಿಲ್ಲ ಅಲ್ಲ, ಸೊ ಹಾಗಾಗಿ.
ಬನ್ಸ್ ಹೋಗಿ ಅಂತ ಬೇರೆ ಆಗಿದೆ ಅದು. ಬ ನಾನು ಮೊಸರು ಹಾಕ್ಲಿಲ್ಲ, ಹಾಗಾಗಿ ಉಬ್ಬಿ ಬರ್ಲಿಲ್ಲ. ಮತ್ತೆ ಗಟ್ಟಿಯಾಗಿದೆ ಕೂಡ, ಕಚ್ಚಬೇಕು ಹೀಗೆ ಗಟ್ಟಿ, ಅಷ್ಟು ಗಟ್ಟಿ ಇದೆ. ಸಾಂಬಾರು ಮಾಡಿ ಎಂದಾದ್ರೂ ತಿನ್ಬೇಕಾಗ್ತದೆ ಅಪ್ಪ, ಇಲ್ಲಾಂದ್ರೆ ಅವ್ರಿಗೆ ಆಗುದಿಲ್ಲ ಅದು ಕಚ್ಚಲಿಕ್ಕೆ, ಅಷ್ಟಾಗಿದೆ, ಹಾಗೆ ಆಗಿದೆ ಗಟ್ಟಿಯಾಗಿ. ಸೊ ಇವತ್ತಿದ್ದು ಬನ್ಸ್ ಒಳ್ಳೇದಾಗ್ಲಿಲ್ಲ, ಸೊನ್ನೆ ಮಾರ್ಕ್. ಯಾಕಂದ್ರೆ ಅಷ್ಟು ಸಹ ಒಳ್ಳೆ ಆಗ್ಲಿಲ್ಲ, ಗಟ್ಟಿಯಾಗಿದೆ. ಅದು ಸಾಂಬಾರ್ ಹಾಕಿದ್ರೆ ಮಾತ್ರ ತಿನ್ಬೋದು, ಇನ್ನ ನಾರ್ಮಲ್ ಆಗಿ ತಿನ್ಲಿಕ್ಕೆ ಆಗುದಿಲ್ಲ. ತಿನ್ನುದು ಮತ್ತೆ ಎಂತ ಮಾಡುದು, ಅದನ್ನು ಬಿಸಾಕ್ಲಿಕ್ಕೆ ಆಗುದಿಲ್ಲ, ತಿನ್ಬೇಕಾಗ್ತದೆ. ದನ ಎಲ್ಲ ಒಳಗೆ ಕಟ್ಲಿಕ್ಕೆ ಉಂಟು. ಸೊ ಇವತ್ತಿನ ಲಾಗ್ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಲಾಗ್ ಅಲ್ಲಿ ಹೊಸ ವಿಷಯದೊಟ್ಟಿಗೆ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.